ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂಥ ವಿಚಿತ್ರವಾದ ವಿಲಕ್ಷಣಕಾರಿ ಘಟನೆ ಕಣ್ರಿ. ನೋಡ್ರಿ, ಎಐಸಿಸಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಅವರ ಪುತ್ರ ಪ್ರಭಾವಿ IT BT ಸಚಿವ ಪ್ರಿಯಾಂಕ್ ಖರ್ಗೆ ಸ್ವಕ್ಷೇತ್ರದಲ್ಲಿ ಪೊಲೀಸರ ಅಟ್ಟಹಾಸ ನೋಡ್ರಿ. ಪೊಲೀಸ್ ಠಾಣೆಯಲ್ಲಿಯೇ ಕೂತು ಐದು ಜನ ಪೊಲೀಸ್ ಅಧಿಕಾರಿಗಳು ಇಸ್ಪೀಟಾಡುತ್ತಿದ್ದಾರೆ ಎಂದರೆ ಈ ಇಡೀ ರಾಜ್ಯದ ಪೊಲೀಸ್ ಇಲಾಖೆಯ ಮಾನ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜು ಹಾಕಿದಂಥ ಇಂಥವರನ್ನು ಎಸ್ಪಿ ಶ್ರೀ ಅಡ್ಡೂರು ಶ್ರೀನಿವಾಸ್ ಐದು ಜನ ಪೊಲೀಸ್ ಅಧಿಕಾರಿಗಳನ್ನು ಅಮಾನತುಗೊಳಿಸಿದ್ದಾರೆ. ಪೊಲೀಸ್ ಠಾಣೆಯಲ್ಲಿಯೇ ಯಾವ ಅಂಜಿಕೆ ಅಳಕು ಇಲ್ಲದೆ ಇಸ್ಪೀಟಾಡುತ್ತಿರುವಂಥ ಈ ಪೊಲೀಸ್ ಅಧಿಕಾರಿಗಳನ್ನು ನೋಡ್ರಿ. ಇದರಲ್ಲಿ ಇಬ್ಬರು ಸಮವಸ್ತ್ರದಲ್ಲಿ ಇದ್ದರೆ ಮತ್ತೆ ಮೂರು ಜನ. ಈ ಘಟನೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರದ ತಾಲೂಕಿನ ವಾಡಿ ಪೊಲೀಸ್ ಠಾಣೆಯಲ್ಲಿ ನಡೆದಂಥ ಘಟನೆ ಕಣ್ರಿ. ಪೊಲೀಸ್ ಠಾಣೆಯಲ್ಲಿಯೇ ಇಸ್ಪೀಟ್ ಆಡುತ್ತಾ ಕೂತಿರುವಂಥ ಪೊಲೀಸ್ ಅಧಿಕಾರಿಗಳನ್ನು ನೀವಿಲ್ಲಿ ನೋಡಿ. ಈ ಐದು ಜನ ಪೊಲೀಸ್ ಅಧಿಕಾರಿಗಳನ್ನು ಎಸ್ಪಿ ಸಸ್ಪೆಂಡ್ ಮಾಡಿದ್ದಾರೆ ಹಾಗೂ ಈ ಠಾಣೆಯ ಪಿಎಸ್ಐ ತಿರುಮಲೇಶ್ ಅವರಿಗೆ ನೋಟಿಸನ್ನು ನೀಡಿದ್ದಾರೆ. ನೋಡ್ರಿ, ಪೊಲೀಸ್ ಠಾಣೆಯಲ್ಲಿಯೇ ಪೊಲೀಸ್ನವರು ಈ ರೀತಿ ಇಸ್ಪೀಟ್ ಆಡುತ್ತಾ ಕೂತಿರುವುದು ರಾಜ್ಯ ಪೊಲೀಸ್ ಇಲಾಖೆಯ ಘನತೆಯನ್ನು ಇಲ್ಲಿ ಹರಾಜಿಗೆ ಹಾಕಿದಂಥ ಈ ಐದು ಜನ ಪೊಲೀಸರನ್ನು ಸಸ್ಪೆಂಡ್ ಮಾಡ ಆಗಿದೆ. ಆದರೆ ಇಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಿದೆ ಎಂಬ ಗಾದೆ ಮಾತಿನಂತೆ ಪ್ರಭಾವಿ ಸಚಿವ ಪ್ರಿಯಾಂಕ್ ಖರ್ಗೆ ಸ್ವಕ್ಷೇತ್ರದಲ್ಲಿಯೇ ವಾಡಿ ಪೊಲೀಸ್ ಠಾಣೆಯಲ್ಲಿ ಮೇಲ್ಭಾಗದಲ್ಲಿ ಐದು ಜನ ಪೊಲೀಸ್ ಅಧಿಕಾರಿಗಳು ಯಾರದೇ ಅಂಜಿಕೆ ಅಳುಕು ಇಲ್ಲದೆ ರಾಜಾರೋಷವಾಗಿ ಇಸ್ಪೀಟಾಡುತ್ತಿರುವುದನ್ನು ನೀವಿಲ್ಲಿ ನೋಡಬಹುದು. ನೋಡ್ರಿ, ಇಡೀ ಪೊಲೀಸ್ ಇಲಾಖೆಯೇ ಇಂದು ತಲೆ ತಗ್ಗಿಸುವಂಥ ಈ ಘಟನೆ ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂಥ ವಿಚಿತ್ರವಾದ ವಿಲಕ್ಷಣಕಾರಿ ಘಟನೆ ಕಣ್ರಿ. ಇಡೀ ಪೊಲೀಸ್ ಎಂದರೆ ಅದಕ್ಕೊಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನೇ ಇಲ್ಲಿ ಹಾಳುಗೆಡವಿದಂಥ ಈ ಪೊಲೀಸ್ ಅಧಿಕಾರಿಗಳಲ್ಲಿ ಒಬ್ಬರು ಎಎಸ್ಐ, ಇಬ್ಬರು ಹೆಡ್ ಕಾನ್ಸ್ಟೇಬಲ್ ಮತ್ತು ಮೂರು ಜನ ಪಿಸಿಗಳು ಇಲ್ಲಿ ಪೊಲೀಸ್ ಠಾಣೆಯಲ್ಲಿಯೇ ಕೂತು ಇಸ್ಪೀಟಾಡುತ್ತಿದ್ದಾರೆ ಎಂದರೆ ಇಲ್ಲಿನ ಸಬ್ ಇನ್ಸ್ಪೆಕ್ಟರ್ ಏನು ಮಾಡುತ್ತಿದ್ದಾರೆ ಎಂಬುದು ಇಲ್ಲಿನ ಪ್ರಶ್ನೆಯಾಗಿದೆ. ಈ ಐದು ಜನ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಆಗಿದೆ. ಆದರೆ ಪಿಎಸ್ಐಗೆ ನೋಟಿಸ್ ನೀಡಿದ್ದಾರೆ. ಪಿಎಸ್ಐ ಗಮನದಲ್ಲಿ ಈ ವಿಚಾರ ಬಂದಿಲ್ಲವೇ ತಿರುಮಲೇಶ್ ಅವರಿಗೆ ಈಗ ಎಸ್ಪಿ ಕೇಳಬೇಕಾಗಿದೆ. ಇಲ್ಲಿನ ವಾಡಿ ಪೊಲೀಸ್ ಠಾಣೆಯ ಪಿಎಸ್ಐ ತಿರುಮಲೇಶ್ ಅವರ ನಿರ್ಲಕ್ಷ್ಯವೇ ಇದಕ್ಕೆಲ್ಲ ಕಾರಣ ಇರಬಹುದು ಕಣ್ರಿ. ಏನೇ ಅಂದರೂ ಪೊಲೀಸ್ ಇಲಾಖೆಯ ಮಾನ ಮರ್ಯಾದೆಯನ್ನು ಈ ಐದು ಜನ ಪೊಲೀಸ್ ಅಧಿಕಾರಿಗಳು ತೆಗೆದಿದ್ದಾರೆ. ಅದು ರಾಜ್ಯದ ಪ್ರಭಾವಿ ಸಚಿವ ಪ್ರಿಯಾಂಕ ಖರ್ಗೆಯ ಸ್ವಕ್ಷೇತ್ರ ಚಿತ್ತಾಪುರದ ವಾಡಿ ಪೊಲೀಸ್ ಠಾಣೆಯಲ್ಲಿಯೇ ಮೊದಲ ಮಹಡಿಯಲ್ಲಿ ಕೂತುಕೊಂಡು ರಾಜಾರೋಷವಾಗಿ ಇಸ್ಪೀಟ್ ಆಡುತ್ತಿರುವುದನ್ನು ನೀವು ನೋಡ್ರಿ ಇಲ್ಲಿ. ಇಡೀ ಪೊಲೀಸ್ ಇಲಾಖೆಯೇ ತಲೆ ತಗ್ಗಿಸುವಂಥ ಘಟನೆ ಕಣ್ರಿ ಇದು. ಚಿತ್ತಾಪುರದ ವಾಡಿ ಪೊಲೀಸ್ ಠಾಣೆಯಲ್ಲಿ ಮೇಲ್ಭಾಗದಲ್ಲಿ ಕುಳಿತುಕೊಂಡು ಐವರು ರಾಜಾರೋಷವಾಗಿ ಠಾಣೆ ಒಳಗೆ ಇಸ್ಪೀಟ್ ಆಡುತ್ತಿದ್ದಾರೆ ಎಂದರೆ ಐಜಿ, ಡಿಜಿಪಿ ಅವರು ಈ ಬಗ್ಗೆ ಗಮನ ಹರಿಸಬೇಕು.